ಹರೇ ಶ್ರೀನಿವಾಸ. ಸೃಷ್ಟಿ ಪಾಲಿಪ ಕೃಷ್ಣ ಮೂರುತಿ ತೊಟ್ಟಿಲೋಳಿಟು ತೂಗುವೆ, ತೊಟ್ಟಿಲೋಳಿಟು ತೂಗುವೆ, ನಾ ಅಷ್ಟ ಸಂಪದ ಬೇಡುವೆ. ಮೂರು ದ್ವಾರದ ಮುದ್ದು ಗಣಪಗೆ ಶಾರದಾಂಬೆಗೆ ನಮಿಸುವೆ, ಗುರುಗಳಿಗೆ ಶಿರಬಾಗುವೆ, ನಾ ವರಗಳನ್ನೇ ಬೇಡುವೆ. ಸೃಷ್ಟಿ ಪಾಲಿಪ ಕೃಷ್ಣ ಮೂರುತಿ ತೊಟ್ಟಿಲೋಳಿಟು ತೂಗುವೆ. ಕರ್ಮವೆಂಬ ಕಸವ ತೆಗೆದು ನಿರ್ಮಲದಿಂದ ಸಾರಿಸಿ, ಬುದ್ಧಿಗೋಚರ ಅಷ್ಟದಳದ ಪದ್ಮವನು ನಾ ರಚಿಸುವೆ. ಸೃಷ್ಟಿ ಪಾಲಿಪ ಕೃಷ್ಣ ಮೂರುತಿ ತೊಟ್ಟಿಲೋಳಿಟ್ಟು ತೂಗುವೆ. ಹೃದಯವೆಂಬೋ ಸದನದಲ್ಲಿ ವಜ್ರಕಮಲದ ತೊಟ್ಟಿಲಿರಿಸಿ, ಮೋಹ ಮದಗಳೆರಡು ಜೋಡಿಸಿ ಹಗ್ಗ ಮಾಡಿ ಕಟ್ಟುವೆ. ಸೃಷ್ಟಿ ಪಾಲಿಪ ಕೃಷ್ಣ ಮೂರುತಿ ತೊಟ್ಟಿಲೋಳಿಟ್ಟು ತೂಗುವೆ. ಮಾಯೆಯೆಂಬ ಕಾಯಿ ಒಡೆದು ದೇಹವೆಂಬ ಹಣ್ಣು ಸುಲಿದು, ಲೋಕನಾಥಗೆ ಐದು ದೀಪಗಳ ಹಚ್ಚಿ ಎಡಬಲ ಕಿರಿಸುವೆ. ಸೃಷ್ಟಿ ಪಾಲಿಪ ಕೃಷ್ಣ ಮೂರುತಿ ತೊಟ್ಟಿಲೋಳಿಟ್ಟು ತೂಗುವೆ, ತೊಟ್ಟಿಲೋಳಿಟ್ಟು ತೂಗುವೆ. ಮಾಯೆಯೆಂಬ ಕಾಯಿ ಒಡೆದು ದೇಹವೆಂಬ ಹಣ್ಣು ಸುಲಿದು, ಲೋಕನಾಥಗೆ ಐದು ದೀಪ ಹಚ್ಚಿ ಎಡಬಲ ಕಿರಿಸುವೆ. ಸೃಷ್ಟಿ ಪಾಲಿಪ ಕೃಷ್ಣ ಮೂರುತಿ ತೊಟ್ಟಿಲೋಳಿಟ್ಟು ತೂಗುವೆ. ಮಂಗಳಂ ಶ್ರೀರಂಗ ವಿಠಲಗೆ, ಮಂಗಳಂ ಗುರುವಂದೆಗೆ, ಉಡುಪಿಯಲ್ಲಿ ನಿಂತಿರುವ ಮುದ್ದು ಸುಂದರ ಕೃಷ್ಣಗೆ. ಸೃಷ್ಟಿ ಪಾಲಿಪ ಕೃಷ್ಣ ಮೂರುತಿ ತೊಟ್ಟಿಲೋಳಿಟ್ಟು ತೂಗುವೆ, ತೊಟ್ಟಿಲೋಳಿಟ್ಟು ತೂಗುವೆ. ನಾ ಅಷ್ಟ ಸಂಪದ ಬೇಡುವೆ, ಅಷ್ಟ ಸಂಪದ ಬೇಡುವೆ. ಹರೇ ಶ್ರೀನಿವಾಸ.